ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಹವಾಮಾನದಲ್ಲಿ ಉಂಟಾಗುತ್ತಿರುವ ಏರುಪೇರಿನಿಂದಾಗಿ ಬೆಳೆಯ ಇಳುವರಿ ಕುಂಠಿತಗೊಳ್ಳುತ್ತಲಿದ್ದು, ರೈತರು ಪರ್ಯಾಯ ಬೆಳೆಯೆಡೆಗೆ ಗಮನಹರಿಸುವುದು ಅತ್ಯಗತ್ಯವಾಗಿದೆ. ಅದರಲ್ಲಿ ನಿರಂತರವಾಗಿ ಫಸಲು ಕೊಡುವ ಬೆಳೆಗಳ ಜೊತೆಗೆ ಬಹುವಾರ್ಷಿಕ ಅರಣ್ಯ ಬೆಳೆಗಳನ್ನು ಬೆಳೆದುಕೊಳ್ಳುವುದರಿಂದ ಹಲವಾರು ಪ್ರಯೋಜನಗಳನ್ನು ಪಡೆದುಕೊಳ್ಳಬಹುದಾಗಿದೆ. ಅದರಲ್ಲಿ ಹೆಬ್ಬೇವು ಒಂದು ಬಹುಪಯೋಗಿ ಬೆಳೆಯಾಗಿದ್ದು, ರೈತ ಬಾಂಧವರು ಹೆಬ್ಬೇವನ್ನ ಬೆಳೆದುಕೊಳ್ಳುವುದರಿಂದ ಮಣ್ಣಿನ ಫಲವತ್ತತೆಯನ್ನ ಹೆಚ್ಚಿಸಿಕೊಳ್ಳುವುದರ ಜೊತೆಗೆ ಅಧಿಕ ಲಾಭವನ್ನ ಗಳಿಸಬಹುದು ಎನ್ನುತ್ತಾರೆ ತಜ್ಞರಾದ ಡಾಕ್ಟರ್ ಶ್ಯಾಮರಾವ್ ಕುಲಕರ್ಣಿ ಅವರು.
ಈ ಕೃಷಿಯ ನಮ್ಮ ಬೆಳೆಯ ಜೊತೆಗೆ ಈ ಅರಣ್ಯ ಗಿಡಗಳನ್ನು ಬೆಳೆಯೋದು ಒಂದು ಸೂಕ್ತವಾದ ಪದ್ಧತಿಯಾಗಿದೆ. ಯಾಕಂದರೆ ಏನಾಗಿದೆ, ಈ ಗಿಡಗಳು ನಾವು ನಿರಂತರವಾಗಿ ಅಂದರೆ ಈ ಬೇಗನೆ ಬರುವಂಥದ್ದಲ್ಲ, ಸುಮಾರು ಒಂದು ಐದಾರು ವರ್ಷ ಅಥವಾ ಎಂಟು ವರ್ಷ ಅಲ್ಲಿವರೆಗೆ ಇಳುವರಿ ಪಡಿಬೋದು. ಅಷ್ಟರಲ್ಲಿ ನಾವು ಬೆಳೆಗಳನ್ನು ಕೂಡ ಆ ಒಂದು ಗಿಡಗಳ ಮಧ್ಯದಲ್ಲಿ ಬೆಳೆಗಳನ್ನು ಬೆಳೆದು ಅದರಿಂದ ಲಾಭದಾಯಕ ಲಾಭದಾಯಕ ಮಾಡ್ಬೋದು. ಆದರೆ ಈಗ ರೈತರ ರೈತರಲ್ಲಿ ಒಂದು ಜಿಜ್ಞಾಸೆ ಇದೆ, ಈ ಗಿಡಗಳು ಹಾಕೋದ್ರಿಂದ ನಮ್ಮ ಸುತ್ತಮುತ್ತಲೆಲ್ಲ ನೆರಳಾಗುತ್ತದೆ, ಈ ನೆರಳಾಗೋದ್ರಿಂದ ಈ ಬೆಳೆ ಬರುವುದಿಲ್ಲ ಅಂತ ಒಂದು ಎಲ್ಲರೂ ಹೇಳ್ತಾ ಇದ್ದಾರೆ. ಆದರೆ ಈಗ ಹಲವಾರು ಥರ ಗಿಡಗಳು ಬಂದಿವೆ. ಆ ಗಿಡಗಳು ನೇರವಾಗಿ ಬೆಳೆಯುತ್ತವೆ ಮತ್ತು ಸುತ್ತಮುತ್ತಲು ಯಾವುದೇ ಥರ ಒಂದು ನೆರಳು ನೆರಳು ಬಿಡುವುದಿಲ್ಲ. ಅದರಲ್ಲಿ ನಾವೆಲ್ಲ ಕೇಳಿರ್ಬೇಕು, ಈಗ ನಾವು ಇದು ಹೆಬ್ಬೇವು ಅಂತ ಬಂದಿದೆ, ಹೆಬ್ಬೇವು, ಮಲಬಾರ್ ಬೇವು ಅಂತ ಇದೆ ಕರಿತಾ ಇದ್ದಾರೆ. ಈ ತಮಿಳುನಾಡಲ್ಲಿ ಸಾಕಷ್ಟು ರೈತರು ಈ ಹೆಬ್ಬೇವು ಬೆಳೆಗಳನ್ನು ಬೆಳೆದಿದ್ದಾರೆ.
ಹೆಬ್ಬೇವಿನ ಮರವು ದಟ್ಟದಾದ ಹಸಿರು ಎಲೆಗಳನ್ನ ಹೊಂದಿದ್ದು, ಈ ಎಲೆಗಳು ಬೇಸಿಗೆಯಲ್ಲಿ ಉದುರಿ ಮಣ್ಣಿನಲ್ಲಿ ಸೇರಿ ಸೂಕ್ಷ್ಮಾಣು ಜೀವಿಗಳ ಕ್ರಿಯೆಗಳಿಂದ ಮಣ್ಣಿನ ಫಲವತ್ತತೆ ಹೆಚ್ಚಿಸುತ್ತವೆ. ಈ ಹೆಬ್ಬೇವಿನ ಸೊಪ್ಪನ್ನು ದನಕರುಗಳಿಗೆ ಹಾಗೂ ಮೇಕೆ ಕುರಿಗಳಿಗೆ ಪೂರಕವಾಗಿ ತಿನ್ನಿಸುವುದರಿಂದ ಮೇವಿನ ಕೊರತೆಯನ್ನು ಸಹ ನೀಗಿಸಬಹುದಾಗಿದೆ. ಹೆಬ್ಬೇವು ಗೆದ್ದಿಲು ನಿರೋಧಕ ಹಾಗೂ ವಿಶೇಷ ನಾರುಶಕ್ತಿ ಗುಣಗಳಿಂದ ಕಾಗದ ಮತ್ತು ಪ್ಲೈವುಡ್ ಕಾರ್ಖಾನೆಗಳಿಗೆ ಅಚ್ಚುಮೆಚ್ಚಿನ ಮರವಾಗಿದೆ. ಹನ್ನೆರಡರಿಂದ ಹದಿನೈದು ವರ್ಷದ ಮರಮುಟ್ಟನ್ನ ಮನೆಯ ಬಾಗಿಲು, ಕಿಟಕಿ, ಕೃಷಿ ಉಪಕರಣಗಳ ತಯಾರಿಕೆ ಸೇರಿದಂತೆ ಇನ್ನಿತರೆ ಸಲಕರಣೆಗಳ ಹಿಡಿಗಳನ್ನ ತಯಾರಿಸಲು ಬಳಸಲಾಗುತ್ತಿದೆ.
ಪ್ಲೈವುಡ್ಡು ಅಂದರೆ ಇವೆಲ್ಲ ಕಡಿಮೆ ಈ ಕಟ್ಟಿಗೆ ಅಂದರೆ ತೂಕ ಇಲ್ಲ ಕಟ್ಟಿಗೆ ಏನು ಉಪಯೋಗ ಮಾಡ್ತಾಯಿಲ್ಲ, ಆಮೇಲೆ ಪ್ಲೈವುಡ್ ಅಂತೀವಲ್ಲ, ಈ ಟೇಬಲ್ ತಯಾರು ಮಾಡೋದು, ಕುರ್ಚಿ ತಯಾರು ಮಾಡೋದು ಅಂಥ ಒಂದು, ಆಮೇಲೆ ಈ ಈ ಸ್ಟೋರೇಜ್ ಬಾಕ್ಸ್ ತಯಾರು ಮಾಡೋದು ಅಂಥ ಒಂದು ಚಟುವಟಿಕೆಯಲ್ಲಿ ಇದನ್ನು ಬಳಕೆ ಮಾಡ್ತಾಯಿದ್ದಾರೆ. ಭಾಳಷ್ಟು ಬೇಡಿಕೆ ಇದೆ. ಇದು ಅಷ್ಟೇ ಅಲ್ಲದೆ ಈ ಮಣ್ಣಿನ ಫಲವತ್ತತೆ ಸುಧಾರಣೆ ಮಾಡ್ತದೆ ಮತ್ತು ನಮ್ಮ ಬೆಳೆಗೆ ಯಾವುದೇ ಥರ ಹಾನಿ ಮಾಡೋದಿಲ್ಲ. ಯಾಕಂದರೆ ಇದು ಎತ್ತರವಾಗಿ ಬೆಳೆಯೋದ್ರಿಂದ ಯಾವುದೇ ಥರ ನೆರಳು ಗಿರಳು ಏನು ಉಂಟು ಮಾಡೋದಿಲ್ಲ. ಮತ್ತು ಈಗ ಈಗೇನಾಗ್ತದೆ, ಭೂಮಿಯನ್ನು ಗಟ್ಟಿ ಮಾಡ್ತದೆ. ಯಾಕಂದರೆ ಸಾಮಾನ್ಯವಾಗಿ ಹೆಚ್ಚಿನ ಮಳೆ ಬಂದಾಗ ಏನಾಗ್ತದೆ, ನೀರು ಮತ್ತು ಮಣ್ಣು ಕೊಚ್ಚಿ ಹೋಗ್ತದೆ. ಅದನ್ನು ನಾವು ತಡೆಗಟ್ಟಲು ಇಂಥ ಬೆಳೆಗಳನ್ನು ನಾವು ಹಾಕ್ಬೋದು. ಮತ್ತು ತಡೆಗೋಡೆಯಾಗಿ ಅಂದರೆ ಏನಾಗ್ತದೆ, ಬೆ ಕೆಲವೊಂದು ದಾಳಿಂಬೆ ಪಪ್ಪಾಯದಲ್ಲಿ ಏನಾಗ್ತದೆ, ಬಾ ಬಾಳೆಯಲ್ಲಿ ಈ ಗಾಳಿ ಹೆಚ್ಚಿಗೆ ಆಗೋದ್ರಿಂದ ಏನಾಗ್ತದೆ, ಗಿಡಗಳ ಬೀಳುವ ಸಾಧ್ಯತೆ ಇರ್ತದೆ. ಅಂಥ ಒಂದು ಬೆಳೆಯಲ್ಲಿ ಕೂಡ ಈ ಸುತ್ತಲಾಗಿ ಈ ಹೆಬ್ಬೇವನ್ನು ಹಾಕ್ಬೋದು. ಇದರಿಂದ ಏನಾಗ್ತದೆ, ಈ ವಿಂಡ್ ಎರೋಜನ್ ಅಂತೀವಲ್ಲ, ಗಾಳಿಯನ್ನು ತಡೆಗಟ್ತದೆ. ಮತ್ತು ಕೆಲವೊಂದು ರೈತ ಬಾಂಧವರು ಏನಾದರೆ ಇದರಿಂದ ಕೆಲವೊಂದು ರೋಗ ಕೂಡ ನಾವು ಕಡಿಮೆ ಮಾಡ್ಬೋದು ಅಂತ ತಮ್ಮ ಅಭಿಪ್ರಾಯ ಸೂಚಿಸಿದ್ದಾರೆ. ದಾಳಿಂಬೆಯಲ್ಲಿ ಬೆಳೆದಂಥ ರೈತರು ಕೆಲವು ಬಿ ಎಲ್ ಬಿ ಪ್ರಮಾಣ ಕೂಡ ಪ್ರ ಕಡಿಮೆ ಆಗಿದೆ ಅಂತ ತಿಳಿಸಿದ್ದಾರೆ. ಮತ್ತು ಈ ಹೆಬ್ಬೇವಿನ ಎಲೆಗಳು ಕೂಡ ನಾವು ಈ ಕುರಿ ಆಡುಗಳ ಸಾಕಾಣಿಕೆಯಲ್ಲಿ ಕೂಡ ಉಪಯೋಗ ಮಾಡ್ಬೋದು. ಕುರಿ ಆಡುಗಳು ಸ್ವಚ್ಛವಾಗಿ ಇದನ್ನು ತಿನ್ನುತ್ತವೆ ಮತ್ತು ಸಾಕಷ್ಟು ವಾತಾವರಣದಲ್ಲಿರ್ತಕ್ಕಂಥ ಇಂಗಾಲವನ್ನು ಹೀರಿಕೊಂಡು ಹೀರ್ಕೊಳ್ತದೆ. ಅದರಿಂದ ವಾತಾವರಣವನ್ನು ಕಲುಷಿತ ಆಗೋದನ್ನು ಕಡಿಮೆ ಮಾಡ್ತದೆ.
ಹೆಬ್ಬೇವನ್ನು ಎಲ್ಲ ರೀತಿಯ ಮಣ್ಣಿನಲ್ಲಿಯೂ ಬೆಳೆಯಬಹುದಾಗಿದ್ದು, ನೀರು ಬಸಿದು ಹೋಗುವ ಗೋಡು ಮಣ್ಣು ಹೆಬ್ಬೇವಿಗೆ ಸೂಕ್ತ ಎನ್ನುತ್ತಾರೆ ತಜ್ಞರು.
ಈ ಬರೀ ನಾವು ಕಟ್ಟಿಗೆಗೋಸ್ಕರ ಬೆಳೆಯೋದಾದರೆ ಹತ್ತಡಿ ಹತ್ತು ಅಡಿ ಗಿಡದಿಂದ ಗಿಡಕ್ಕೆ ಮತ್ತು ಹತ್ತಡಿ ಸಾಲಿನಿಂದ ಸಾಲಕ್ಕೆ ಒಳ್ಳೆಯದು. ಇನ್ನು ನಾವು ಅಂತರ ಬೆಳೆಯಾಗಿ ಬೆಳೆಯೋ ಬೆಳಿಬೇಕಾದ್ರೆ ಸ್ವಲ್ಪ ನಾವು ಹೆಚ್ಚಿನ ಅಂತರದಲ್ಲಿ ಬೆಳಿಬೇಕಾಗ್ತದೆ. ಆದಷ್ಟು ನಾವು ಒಂದು ಹತ್ತು ಮೀಟರು ಉದ್ದ ಅಂದರೆ ಸಾಲಿನಿಂದ ಸಾಲಿಗೆ ಒಂದು ಮೂರು ಮೀಟರ್ ಗಿಡದಿಂದ ಗಿಡಕ್ಕೆ ಈ ರೀತಿ ಬೆಳೆದಾಗ ನಾವು ಈ ಒಂದು ಅಂತರ ಬೆಳೆಯನ್ನು ಬೆಳೀಲಿಕ್ಕೆ ಸಾಧ್ಯತೆ ಇದೆ. ತಮಿಳುನಾಡು ಮತ್ತು ಕೆಲವೊಂದು ಬೆಂಗಳೂರು ಅಥವಾ ದಕ್ಷಿಣ ಕರ್ನಾಟಕದಲ್ಲಿ ಏನು ಬೆಳೀತಾ ಇದ್ದಾರೆ, ಈ ಎಲ್ಲ ನವಣೆಗಳನ್ನು ಬ ಇದು ಅಂದರೆ ಸಿರಿಧಾನ್ಯಗಳು ಬೆಳೀತಾ ಇದ್ದಾರೆ. ನವಣೆ ಆಗಲಿ, ರಾಗಿ ಆಗಲಿ, ಈ ಉದ್ದು ಇವೆಲ್ಲ ಬೆಳೆಗಳನ್ನು ಬೆಳೀತಾ ಇದ್ದಾರೆ. ಇದರಿಂದ ಯಾವುದೇ ತೊಂದರೆ ಆಗಿಲ್ಲ. ಕೆಲವೊಂದು ಪ್ರದೇಶದಲ್ಲಿ ಶೇಂಗಾ ಶೇಂಗಾ ಕೂಡ ಒಂದು ಒಳ್ಳೆಯ ಬೆಳೆ. ಇದನ್ನು ಕೂಡ ನಾವು ಅಂತರ ಬೆಳೆಯಾಗಿ ನೀವು ಒಂದು ಹೆಬ್ಬೇವದಲ್ಲಿ ನಾವು ಬೆಳೀಲಿಕ್ಕೆ ಸಾಧ್ಯತೆ ಇದೆ. ಮತ್ತು ಈಗ ಈ ಕಡೆ ನಮ್ಮ ಈ ಕೆಲವೊಂದು ಮ ಔಷಧ ಸಸ್ಯಗಳನ್ನು ಕೂಡ ಈ ಒಂದು ಮೇಲ್ಯಾಡುಬೆ ಅಂದರೆ ಹೆಬ್ಬೇವು ಅಂತರ ಬೆಳೆಯಲ್ಲೇ ಬೆಳೀತಾ ಇದ್ದಾರೆ. ಯಾಕಂದರೆ ಕೆಲವೊಂದು ಔಷಧ ಸಸ್ಯಗಳು ಈ ಒಂದು ನೆರಳನ್ನು ತಡ್ಕೊಳ್ಳುವಂಥ ಶಕ್ತಿ ಇರ್ತದೆ. ಅಂಥ ಒಂದು ಔಷಧ ಸಸ್ಯಗಳನ್ನು ಕೂಡ ನಾವು ಈ ಒಂದು ಹೆಬ್ಬೇವು ನಡುವೆ ಬೆಳೀಲಿಕ್ಕೆ ಸಾಧ್ಯತೆ ಇದೆ.
ಇನ್ನು ನಾವು ಸಸಿಗಳನ್ನ ಹಚ್ಚಬೇಕಾದ್ರೆ ನಾವು ಏನು ಮಾಡಬೇಕಾಗ್ತದೆ, ಎರಡು ಅಡಿ ಉದ್ದ, ಎರಡು ಅಡಿ ಅಗಲ ಮತ್ತು ಎರಡು ಅಡಿ ಆಳವಾದಂಥ ಒಂದು ಗುಂಡಿಗಳನ್ನು ತೋಡಬೇಕು. ಅದರಲ್ಲಿ ಸ್ವಲ್ಪ ತಿಪ್ಪೆ ಗೊಬ್ಬರ, ಎರೆಹುಳು ಗೊಬ್ಬರ ಇದ್ದರೆ ಓಕೆ, ಮತ್ತು ಯಾವುದಾದ್ರೂ ಹಸಿರೆಲೆ ಗೊಬ್ಬರ ಹಾಕಿ ಇಡಬೇಕು. ನಂತರ ಸ್ವಲ್ಪ ನೀರು ಹಾಕಬೇಕು. ಒಂದು ನಾಲ್ಕೈದು ದಿವಸ ಆದಮೇಲೆ ಏನು ಮಾಡಬೇಕು, ಈ ಸಸಿಗಳನ್ನ ತಂದು ಅದರಲ್ಲಿ ನೆಡಬೇಕು. ನೆಟ್ಟ ನಂತರ ನಾವು ಅದು ಸ ಪ್ರಾರಂಭದಲ್ಲಿ ಮಳೆ ಇದ್ದರೆ ಓಕೆ, ಇಲ್ಲಾಂದರೆ ಸ್ವಲ್ಪ ನೀರು ಕೊಡೋ ವ್ಯವಸ್ಥೆನ ಮಾಡ್ಕೋಬೇಕು. ಮೊದಲು ಒಂದು ಎರಡು ವರ್ಷ ನಾವು ಚೆನ್ನಾಗಿ ನಾವು ನಿರ್ವಹಣೆ ಮಾಡಿದಾಗ ಮುಂದೆ ಅಷ್ಟೊಂದು ಅದಕ್ಕೆ ನಿಗಾ ವಹಿಸೋದು ಬೇಕಾಗೋದಿಲ್ಲ. ಇನ್ನು ಈ ಹೆಬ್ಬೇವಿಗೆ ಅವಾಗವಾಗ ಸ್ವಲ್ಪ ಕವಲು ಬಂದಾಗ ನೀವು ತೆಗೆದು ಬಿಡಬೇಕು ಸೈಡಿಂದು, ಸಣ್ಣದಿದ್ದಾಗೆ ಅದು ಎತ್ತರವಾಗಿ ಬೆಳೀತದೆ. ಮತ್ತು ಫಸ್ಟಿಗೆ ನಾವು ಸ್ವಲ್ಪ ಎತ್ತರ ಸಸಿಗಳನ್ನು ತಂದಾಗ ಏನು ಮಾಡಬೇಕು, ಅದಕ್ಕೆ ನಾವು ಸ್ಟೇಕಿಂಗ್ ಕೊಡಬೇಕು. ಸ್ಟೇಕಿಂಗ್ ಕೊಟ್ಟರೆ ಸ್ಟ್ರೇಟಾಗಿ ನೇರವಾಗಿ ಬೆಳೀತದೆ. ಇಲ್ಲಾಂದರೆ ವಂಕ ಡೊಂಕ ಆದರೆ ನಿಮಗೆ ಕಟ್ಟಿಯ ಕಟ್ಟಿಗೆಯ ಗುಣಮಟ್ಟ ಕೆಡ್ತದೆ. ಅದಕ್ಕೆ ಆದಷ್ಟು ಈಗ ಅದು ನೇರವಾಗಿ ಬೆಳೆಯುವಂಥ ಹಾಗೆ ನೋಡ್ಕೊಳ್ಬೇಕು.
ಅರಣ್ಯ ಇಲಾಖೆಯ ಸಸ್ಯಾಗಾರದಲ್ಲಿ ಕೇವಲ ಹೆಬ್ಬೇವಿನ ಸಸಿಗಳಷ್ಟೇ ಅಲ್ಲದೆ ಹಲವಾರು ರೀತಿಯ ಬಹುವಾರ್ಷಿಕ ಸಸಿಗಳು ಲಭ್ಯವಿದ್ದು, ರೈತ ಬಾಂಧವರು ಇಲಾಖೆಯ ಸಸ್ಯಾಗಾರದಿಂದ ಸಸಿಗಳನ್ನ ತಂದು ಬೆಳೆದುಕೊಂಡಿದ್ದೇ ಆದಲ್ಲಿ ವಾತಾವರಣವನ್ನ ಶುದ್ಧವಾಗಿರಿಸುವುದರ ಜೊತೆಗೆ ಭೂಮಿಯ ಫಲವತ್ತತೆ ಹೆಚ್ಚಿಸಿ ಅಧಿಕ ಲಾಭವನ್ನು ಪಡೆಯಬಹುದಾಗಿದೆ.
ಇಲ್ಲಿ ಸಾಮಾನ್ಯವಾಗಿ ನಾವು ಈ ಹೆಬ್ಬೇವು ಎಲ್ಲ ಒಂದು ಅರಣ್ಯ ಇಲಾಖೆಯಲ್ಲಿ ಸಿಗ್ತವೆ. ಆದಷ್ಟು ಮುಂಚಿತವಾಗಿ ನಾವು ಏನು ಮಾಡಬೇಕು, ಅರಣ್ಯ ಇಲಾಖೆಗೆ ನಾವು ಇದರ ಒಂದು ಬೇಡಿಕೆ ಸಲ್ಲಿಸಬೇಕು. ಬೇಡಿಕೆ ಸಲ್ಲಿಸಿದಾಗ ಈ ಮುಂಗಾರಿನಲ್ಲಿ ಅಂದರೆ ಜೂನ್ ಜುಲೈ ತಿಂಗಳಲ್ಲಿ ಅವರು ಅರಣ್ಯ ಇಲಾಖೆಯವರು ಹೆಬ್ಬೇವು ಸಸಿಗಳನ್ನು ಒದಗಿಸ್ತಾರೆ. ಒಂದು ರೂಪಾಯಿ ಅಥವಾ ಸ್ವಲ್ಪ ಎತ್ತರ ಇದ್ದರೆ ಮೂರು ರೂಪಾಯಿಗೆ ಒಂದು ಸಸಿಗಳನ್ನು ಒದಗಿಸ್ತಾರೆ. ಈ ಹೆಬ್ಬೇವು ಸುಮಾರು ಒಂದು ಎಕನಾಮಿಕ್ ಈಲ್ಡ್ ಅಂದರೆ ಆರ್ಥಿಕವಾಗಿ ಎಂಟರಿಂದ ಹತ್ತು ವರ್ಷಗಳಲ್ಲಿ ಕಟಾವಾಗಿ ಬರ್ತದೆ ಚೆನ್ನಾಗಿ ಅಂತಂದರೆ. ಆದರೆ ನಾವು ಒಂದು ಎಕರೆಗೆ ನಾವು ಎಷ್ಟಂದರೆ ಒಂದು ತೊಂಬತ್ತು ಅಡಿ ಎತ್ತರ ಮತ್ತು ಮೂರು ಅಡಿ ಅಗಲ ಇದ್ದಂಥ ಸಸಿಗಳಿಂದ ಪ್ರತಿಯೊಂದು ಎಕರೆಗೆ ನಾವು ಇಪ್ಪತ್ತು ಲಕ್ಷ ರೂಪಾಯಿಯಷ್ಟು ನಾವು ಆದಾಯ ಗಳಿಸ್ಲಿಕ್ಕೆ ಸಾಧ್ಯತೆ ಇದೆ. ಒಂದು ಎಕರೆಗೆ ನಾಲ್ಕುನೂರು ಸಸಿಗಳನ್ನ ಹಚ್ಚಿದಾಗ ಸುಮಾರು ಒಂದು ಗಿಡಕ್ಕೆ ಐಸು ಐದು ಸಾವಿರರೇ ಹೋಗ್ತದೆ. ಅದರಿಂದ ಸುಮಾರು ಇಪ್ಪತ್ತು ಲಕ್ಷವರೆಗೆ ಲಾಭ ಪಡಲಿಕ್ಕೆ ಸಾಧ್ಯ ಇದೆ. ಇದು ಮಾರುಕಟ್ಟೆ ಬಂದಾಗ ಹಲವಾರು ಏಜೆಂಟ್ಸ್ ಇದ್ದಾರೆ ಅಥವಾ ಹಲವಾರು ಕಂಪ್ನಿಗಳಿದೆ. ಹುಲ್ಸು ಹುಲ್ಸೂರಲ್ಲಿ, ಅದರ ಬೆಂಗಳೂರು ಹತ್ತಿರ ಹಲವಾರು ಕಂಪ್ನಿಗೂ ಕೂಡ ಈ ಹೆಬ್ಬೇವನ್ನು ಖರೀದಿ ಮಾಡ್ತಾಯಿದ್ದಾರೆ. ಅಲ್ಲಿ ಕೂಡ ನೀವು ಮಾರಾಟ ಮಾಡ್ಬೋದು. ಅವರಿಗೆ ಮೊದಲೇ ಮುಂಚಿತವಾಗಿ ತಿಳಿಸಿದ್ರೆ ಅವ್ರು ಬಂದು ನೋಡಿ ನಿಮ್ಮದು ಅದು ರೇಟ್ ಕೂಡ ಫಿಕ್ಸ್ ಮಾಡ್ತಾರೆ. ಇಲ್ಲ ಆದರೆ ಭಾಳಷ್ಟು ಜನ ರೈತರು ನೂರು ಎರಡುನೂರು ಎಕರೆ ಎಲ್ಲ ಕೂಡ ಎಲ್ಲ ರೈತರು ಕೂಡ ಹಾಕುತ್ತಿದ್ದರೆ ಅವರೇ ನಿಮಗೆ ಬಂದು ಸಸಿಗಳನ್ನು ಒದಗಿಸ್ತಾರೆ. ಅವರೇ ಮುಂದೆ ನಿಮಗೆ ನಿರ್ವಹಣೆ ಮಾಡಲು ಕೂಡ ದುಡ್ಡನ್ನು ಕೊಡ್ತಾರೆ. ಅದಕ್ಕೆ ನೀವು ಅದನ್ನು ಕೂಡ ಮಾಡೋದು ಮಾಡಿದ್ರೆ ಬೈಬ್ಯಾಕ್ ಅಂತ ನೀವು ಅಲ್ಲಿ ಕೂಡ ಮಾರಾಟ ಮಾಡಲಿಕ್ಕೆ ಸಾಧ್ಯತೆ ಇದೆ. ಒಟ್ಟಾರೆ ಈ ನಾವು ಕೃಷಿ ಅರಣ್ಯಲ್ಲಿ ಹೆಬ್ಬೇವು ಅಂತ ಅಷ್ಟೇ ಅಲ್ಲ, ಹಲವಾರು ಬೇವು ಇದೆ, ಅರಿಬೇವು ಇದೆ, ಮತ್ತು ಟೀಕ್ ಇದೆ, ಪಾಪ್ಲಾರ್ ಇದೆ, ಹಲವಾರು ಅರಣ್ಯ ಸಸಿಗಳನ್ನು ಬೆಳೀಲಿಕ್ಕೆ ಅವಕಾಶ ಇದೆ.